ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಸೀಸನ್ 10 ಅಲ್ಲಿ ವಿನ್ನರ್ ಆಗಿರುವಂತಹ ಕಾರ್ತಿಕ್ ಮಹೇಶ್ ಅವರು ಈಗ ಸೋಷಿಯಲ್ ಮೀಡಿಯಾ ಅಂದರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಏನೇನೆಲ್ಲ ಇದೆ, ಈಗ ನಡೀತಿರುವಂತಹ ಬಿಗ್ ಬಾಸ್ ಸೀಸನ್ 11 ಕಂಟೆಸ್ಟೆಂಟ್ಸ್ಗಳಲ್ಲಿ ಯಾವ ಒಬ್ಬ ಸ್ಪರ್ಧಿನ ಸಪೋರ್ಟ್ ಮಾಡ್ತಾರೆ ಮತ್ತೆ ಏನೇನು ಕಾರಣಗಳನ್ನ ಕೊಟ್ಟಿದ್ದಾರೆ ಮತ್ತೆ ಯಾವ ಸ್ಪರ್ಧಿ ವಿನ್ ಆಗಬೇಕು, ವಿನ್ ಆಗ್ತಾರೆ ಅಂತ ಹೇಳ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಈಗ ಒಂದು ಪೋಸ್ಟ್ನ ಹಂಚ್ಕೊಂಡಿದ್ದಾರೆ. ಸೊ ಆ ಒಂದು ಪೋಸ್ಟ್ನಲ್ಲಿ, ಆ ಒಂದು ವಿಡಿಯೋ ಪೋಸ್ಟ್ನಲ್ಲಿ ಏನೇನೆಲ್ಲ ಇದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಆತ ಹೇಳಿರುವಂಥದ್ದು ಏನಪ್ಪ ಅಂದರೆ, ನನಗೆ ಈ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ನಾಲ್ಕು ಕಂಟೆಸ್ಟೆಂಟ್ಸ್ಗಳನ್ನ ನನಗೆ ಚಿರಪರಿಚಯ. ಅದರಲ್ಲಿ ಒಬ್ಬ ಸ್ಪರ್ಧಿ ನನಗೆ ತುಂಬ ಇಷ್ಟ. ಯಾಕಂದರೆ ಆತ ಬಿಗ್ ಬಾಸ್ ಮನೇಲಿ ಆಟನ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ಮತ್ತು ಆತ ಎಲ್ಲಿ ಆತನ ವಾಯ್ಸ್ ರೈಸ್ ಮಾಡಬೇಕು, ಯಾವ ಕಡೆ ತಲೆ ಹಾಕಬೇಕು, ಯಾವ ವಿಚಾರಕ್ಕೆ ಆತ ಮೂಗು ತೂರಿಸ್ಬೇಕು, ಸೊ ಪ್ರತಿಯೊಂದನ್ನು ಕೂಡ ಆತ ತಿಳ್ಕೊಂಡಿದ್ದಾನೆ. ಆ ಒಬ್ಬ ಸ್ಪರ್ಧಿನೇ ವಿನ್ ಆಗಬೇಕು. ಸೊ ಆಚೆಗಡೆ ಇದ್ದಾಗಲೂ ಕೂಡ ಆತನನ್ನ ನಾನು ತುಂಬ ಸತಿ ಮೀಟ್ ಮಾಡಿದ್ದೀನಿ. ಆತ ತುಂಬ ಜೋಯಲ್ ಆಗಿರ್ತಾನೆ, ಎಲ್ಲೂ ಕೋಪನ ಮಾಡ್ಕೊಂಡಿಲ್ಲ, ತುಂಬ ತಾಳ್ಮೆಯಾಗಿ ವರ್ತಿಸ್ತಾನೆ. ಯಾವುದೇ ಒಂದು ಸ್ಥಿತಿ, ಯಾವುದೇ ಒಂದು ಕಂಡೀಷನ್ ಇರಲಿ, ಆತ ಯಾವ ರೀತಿ ಇರಬೇಕು ಅಂತ ಇನ್ನೊಬ್ರು ನೋಡಿ ಕಲಿಬೇಕು, ಆ ರೀತಿ ಇದ್ದಾರೆ ಅಂತ. ಸೊ ಇನ್ನಿಷ್ಟು ಪಾಯಿಂಟ್ಸ್ಗಳನ್ನ ಆ ಸ್ಪರ್ಧಿಗಳ ಬಗ್ಗೆ ಹೇಳಿರುವಂಥದ್ದು. ಸೊ ಆ ಸ್ಪರ್ಧಿ ಯಾರು ಅಲ್ಲ, ಅದು ಈಗ ತ್ರಿವಿಕ್ರಮ್ ಅವರ ಇನ್ಸ್ಟಾಗ್ರಾಮ್ ಅಂದರೆ ಐಡಿಯಲ್ಲಿ ಆತ ಅಂದರೆ ಕಾರ್ತಿಕ್ ಮಹೇಶ್ ಅವರು ಅವರ ಒಂದು ವಿಡಿಯೋನ ಪೋಸ್ಟ್ ಮಾಡಿರುವಂಥದ್ದು. ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡಿ, ಈತ ತುಂಬ ಆಟಗಳನ್ನ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ, ನನಗೆ ಈತನೇ ವಿನ್ ಆಗಬೇಕು ಅಂತ, ಅಂದರೆ ಪ್ರಮೋಷನ್ ರೀತಿಲಿ, ಅಂದರೆ ವೈಯಕ್ತಿಕವಾಗಿ ಅವರ ಒಂದು ವೈಯಕ್ತಿಕವಾಗಿ ಅವರು ಹಂಚ್ಕೊಂಡಿರುವಂಥದ್ದು. ಈಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತ್ರಿವಿಕ್ರಮ್ ಅವರ ಒಂದು ಐಡಿಯಲ್ಲಿ ಮೆನ್ಷನ್ ಆಗಿರುವಂಥದ್ದು. ಹೌದು, ಕಾರ್ತಿಕ್ ಮಹೇಶ್ ಅವರು ಈಗ ತ್ರಿವಿಕ್ರಮ್ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಈ ಒಂದು ಸೀಸನಲ್ಲಿ ಯಾವ ಒಬ್ಬ ಕಂಟೆಸ್ಟೆಂಟ್ ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ, ನೋಡೋಣ. ನಿಮ್ಮ ಪ್ರಕಾರ ನಿಮಗೆ ಯಾವ ಒಬ್ಬ ಕಂಟೆಸ್ಟೆಂಟ್ ಇಷ್ಟ ಮತ್ತು ಯಾವ ಒಬ್ಬ ಕಂಟೆಸ್ಟೆಂಟ್ ವಿನ್ ಆಗಬೇಕು ಅಂತ ಇದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.